Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ 2mm beads ಮತ್ತು 3mm ಬೀಡ್ಸನ್ನು ಹೇಗೆ ಸ್ಟಿಚ್ ಮಾಡೋದಂತ ನೋಡೋಣ. 2mm beads ಇದು ಈ ಥರ ಇರುತ್ತೆ ಈ ಸೈಜಲ್ಲಿ. ಇದರಲ್ಲಿ ಇನ್ನೊಂದು ಕಲರು ಕಾಪರ್ ಕಲರ್ ಬರುತ್ತೆ. ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ನಾನು ತುಲಿಪ್ ನೀಡಲಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರಾಕ್ಟೀಸ್ ಮಾಡುವಾಗ ಇದರಲ್ಲೇ ಮಾಡಿ. ಇದರಲ್ಲಿ ಪ್ರಾಕ್ಟೀಸ್ ಆದಮೇಲೆ ಐರನ್ ನೀಡಲಿಂದ ಮಾಡಿ. ಅದರಲ್ಲಿ ಮಾಡೋದು ಸ್ವಲ್ಪ ಕಷ್ಟ, ಪ್ರಾಕ್ಟೀಸ್ ಸ್ವಲ್ಪ ಜಾಸ್ತಿ ಬೇಕು. ಹೆವಿ ವರ್ಕಿಗಾದರೆ ಅದನ್ನು ಯೂಸ್ ಮಾಡಿ. ಎರಡರಲ್ಲೂ ಪ್ರಾಕ್ಟೀಸ್ ಮಾಡಿ. 2 ಅಥವಾ 3 ಅಷ್ಟನ್ನೇ ಯೂಸ್ ಮಾಡಿ ಬೀಡ್ಸನ್ನು, ಜಾಸ್ತಿ ತಗೋಬೇಡಿ, ನೀಟಾಗಿ ಬರಲ್ಲ. ವರ್ಕ್ ನೀಟಾಗಿ ಬರಬೇಕಂದ್ರೆ ಪ್ರಾಕ್ಟೀಸ್ ಸ್ವಲ್ಪ ಜಾಸ್ತಿ ಮಾಡಿ. ಮನೆಯಲ್ಲಿ ಫ್ರೀ ಇದ್ದಾಗೆಲ್ಲ ಪ್ರಾಕ್ಟೀಸ್ ಮಾಡಿ, ಬೇಗ ಕಲಿಬಹುದು. ಚೈನ್ ಸ್ಟಿಚ್ಚೇ ಇಂಪಾರ್ಟೆಂಟು. ಅದು ಒಂದು ಕಲ್ತ್ರಿ ಅಂದರೆ ಎಲ್ಲದನ್ನು ಮಾಡ್ಬೋದು. ಯಾವ ಡಿಸೈನ್ ಕೊಟ್ಟರು ಮಾಡ್ಬೋದು ನೀವು ಆರಾಮಾಗಿ. ಈಗ ನಾಟ್ ಹಾಕೋದು, ಈಸಿಯಾಗಿ ನಾಟ್ ಹಾಕ್ಬೋದು ನೋಡಿ. ಈಗ 3mm ಬೀಡನ್ನು ತೋರಿಸ್ತೀನಿ. ಇದು 3mm ಬೀಡು, ಇದನ್ನು ತೋರಿಸ್ತೀನಿ. ಇದರಲ್ಲೂ ಕಾಪರ್ ಶೇಡ್ ಬರುತ್ತೆ. ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ಮಾಡಿ. ಒಂದೊಂದನ್ನು ಹಾಕಿ ತೋರಿಸ್ತೀನಿ ಇವಾಗ.
ಇದು ಜಾಯಿಂಟ್ ಇದೆ. ಬೀಡ್ಸ್ ಜಾಯಿಂಟ್ ಬಂದಾಗ ಹಾಗೆ ಹಾಕಿ. ಈಗ not hockey. Thank you.